ಆಲ್ರೆಡಿ ನಿಮಗೆ ಟೈಟಲ್, ಚಾನಲ್ದು ಟೈಟಲ್, ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ಕು ಏನು ಅಂತ. ಸೊ ಫ್ಲಿಪ್ಕಾರ್ಟ್ ಮತ್ತು ಅಮೆಝಾನ್ ಅವರು ಇಯರ್ ಎಂಡ್ ಸೇಲ್ನ ಅನೌನ್ಸ್ ಮಾಡಿದ್ದಾರೆ. ಸೊ ಈ ಮಂತು ಟ್ವೆಂಟಿ ತರ್ಡ್ ಮೀನ್ಸ್ ನಾಡಿದ್ದಿಂದ ನಿಮಗೆ ಸೇಲ್ ಸ್ಟಾರ್ಟ್ ಆಗುತ್ತೆ. ಸೊ ಯಾರ್ಯಾರಿಗೆ ಯಾವ್ಯಾವ ಮೊಬೈಲ್ ಬೇಕೋ ನೀವು ಬೇಕಾದ್ರೆ ಲಿಸ್ಟ್ ಔಟ್ ಮಾಡಿಕೊಂಡು ನೀವು ಬೇಕಾದ್ರೆ ತೊಗೊಬೋದು. ಸೊ ಜಸ್ಟ್ ಒನ್ ಮಿನಿಟು ಡಿಲೇ ಆಯಿತು ಅಂದರೂ ಕೂಡ ಮೊಬೈಲ್ ಔಟ್ ಆಫ್ ಸ್ಟಾಕ್ ಆಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಇನ್ನು ಫ್ಲಿಪ್ಕಾರ್ಟಲ್ಲಿ ನಿಮಗೆ I C I C ಮತ್ತು AXIS ಕಾರ್ಡ್ ಮೇಲೆ ಒಳ್ಳೆ ಡಿಸ್ಕೌಂಟ್ ಸಿಗ್ತಾ ಇದೆ. ಇನ್ನು ಅಮೆಜಾನ್ನಲ್ಲಿ ನೋಡೋಕೆ ಹೋಯ್ತು ಅಂತ ಹೇಳಿದ್ರೆ, ನಿಮ್ಮ ಹತ್ರ SBI ಕಾರ್ಡ್ ಇದೆ ಅಂತ ಹೇಳಿದ್ರೆ ಟೆನ್ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಸಿಗುತ್ತೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಯಾವ ಯಾವ ಮೊಬೈಲು ಬೆಸ್ಟ್ ಇದೆ ಅನ್ನೋದನ್ನು ಕ್ಯಾಟಗರಿ ವೈಸ್ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಮೊಬೈಲ್ ನೋಡಿ ತುಂಬಾ ಆಪ್ಷನ್ಸ್ಗಳಿದ್ದಾವೆ. ಸೊ ನೀವು ಯಾವ ಮೊಬೈಲ್ ನೋಡೋಕೆ ಹೋಯ್ತು ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬಾ ಆಪ್ಷನ್ಸ್ ಇದೆ. ಇದ್ರಲ್ಲಿ ನಿಮಗೆ ಕನ್ಫ್ಯೂಷನ್ ಆಗ್ಬೋದು, ಯಾವ್ದು ತೊಗೊಬೋದು ಯಾವ್ದು ತೊಗೊಬಾರ್ದು ಅಂತ ಅಂದ್ಬಿಟ್ಟು. ಸೊ ನಾನು ರಿಸರ್ಚ್ ಮಾಡಿ ಕಂಪೇರ್ ಮಾಡಿರೋದ್ರಿಂದ ಸೊ ನಾನು ನಿಮಗೆ ಸ್ವಲ್ಪ ಮೊಬೈಲ್ನ ಸಜೆಸ್ಟ್ ಮಾಡ್ತೀನಿ. ನೀವು ಬೇಕಾದ್ರೆ ಅದನ್ನು ಕಂಪೇರ್ ಮಾಡಿ ಬೇಕಾದ್ರೆ ತೊಗೊಬೋದು. ಸೊ ನಾವು ಇನ್ನು ಹತ್ತು ಸಾವಿರ ಬಜೆಟಿಗೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಸೊ ನನ್ನ ಸಜೆಷನ್ ಏನು ಅಂತ ಹೇಳಿದ್ರೆ, ಟೆನ್ ತೌಸಂಡ್ ಮೊಬೈಲಲ್ಲಿ ಇವತ್ತೆಲ್ಲ ಯಾವತ್ತೇ ಆಗಲಿ ಟೆನ್ ತೌಸಂಡ್ ಟೆನ್ ತೌಸಂಡ್ ಒಳಗಡೆ ಯಾವ ಮೊಬೈಲು ಕೂಡ ನೀವು ತೊಗೊಳ್ಳೋದಕ್ಕಂತೂ ಹೋಗಬೇಡಿ. ಏನಕ್ಕೆ ಅಂತ ಹೇಳಿದ್ರೆ, ತುಂಬ ಸ್ಟಾರ್ಟಿಂಗಿಂದನೇ ಒನ್ ಇಯರಿಂದನೇ ನಿಮಗೆ ಮೊಬೈಲ್ ಹ್ಯಾಂಗ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆದಷ್ಟು ನಿಮ್ಮ ಬಜೆಟನ್ನ thirteen thirteen thousand or fifteen thousand ಮೇಲೆ ನಿಮ್ಮ ಬಜೆಟ್ನ ಇಟ್ಕೊಳ್ಳಿ. ಸೊ ಫಿಫ್ಟೀನ್ ತೌಸಂಡ್ ಇಟ್ಕೊಂಡ್ರು ಕೂಡ ಆಫರೆಲ್ಲ ಕಟ್ಟಾಗಿ ಟ್ವೆಲ್ ತೌಸಂಡ್ ತರ್ಟೀನ್ ತೌಸಂಡ್ ಬಂದರೂ ಕೂಡ ಪರವಾಗಿಲ್ಲ. ಸೊ ಈ ಸೇಲಲ್ಲಿ ನಿಮಗೆ ನೀವೇನಾದರೂ ಸ್ಯಾಮ್ಸಂಗ್ ಕಾಶ್ ಮೀನ್ ಸ್ಯಾಮ್ಸಂಗ್ ಬ್ರ್ಯಾಂಡಿಂದ ನೀವೇನಾದರೂ ಮೊಬೈಲ್ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಿಮಗೆ Galaxy M sixteen five G mobile ನೋಡೋದಕ್ಕೆ ಸಿಗುತ್ತೆ. ಮತ್ತು ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎಫ್ ಸಿಕ್ಸ್ಟೀನ್ ಕೂಡ ಸಿಗುತ್ತೆ. ಸೊ ನಿಮಗೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎಮ್ ಸಿಕ್ಸ್ಟೀನ್ ಬಂದ್ಬಿಟ್ಟು ನಿಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ. ಜೊತೆಗೆ ಎಫ್ ಸಿಕ್ಸ್ಟೀನ್ ಬಂದು ನಿಮಗೆ ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ. ಸೊ ಇದು ಅರೌಂಡ್ ನಿಮಗೆ ten thousand five hundred to eleven thousand ಬರುತ್ತೆ, ಎಲ್ಲ ಡಿಸ್ಕೌಂಟ್ ಎಲ್ಲ ಕಟ್ಟಾಗಿ. ಸೊ ನೀವು ಈ ಮೊಬೈಲ್ನ ಬೇಕಾದ್ರೆ ನೋಡ್ಬೋದು. ನೀವು ಸ್ಯಾಮ್ಸಂಗ್ ಬ್ರ್ಯಾಂಡ್ ನಮ್ಗೆ ಅದೇ ಬ್ರ್ಯಾಂಡ್ ಬೇಕು ಅಂತ ಹೇಳಿದ್ರೆ ಈ ಮೊಬೈಲ್ ನೀವು ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ಇಲ್ಲ ನಾನು ಸ್ವಲ್ಪ ಯು ಐ ಕನ್ಸಿಡರ್ ಮಾಡ್ತೀನಿ ಅಂತ ಏನಾದ್ರು ಹೇಳಿದ್ರೆ, ನಿಮ್ಗೆ ಒಳ್ಳೆ ಸಾಫ್ಟ್ವೇರ್ ಎಕ್ಸ್ಪೀರಿಯನ್ಸ್ ಬೇಕು ಅಂತ ಏನು ಹೇಳಿದ್ರೆ, ನೀವು ಬೇಕಾದ್ರೆ Moto G forty ಫೈವ್ನ ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ಸೊ ಇದು ನಿಮಗೆ ಲೆವೆನ್ ತೌಸಂಡ್ ರುಪೀಸ್ಗೆ ಬರುತ್ತೆ ಬೇಸ್ ವೇರಿಯಂಟು. ನಿಮ್ಗೆ ಆಫರ್ ಎಲ್ಲ ಡಿಡಕ್ಟ್ ಆಗಿ ಅರೌಂಡ್ ನಿಮಗೆ ಲೆವೆನ್ ತೌಸಂಡ್ ರುಪೀಸ್ ಬರುತ್ತೆ. ಸೊ ಇದು ನಿಮಗೆ under ten thou ten to eleven thousand ಬರೋ ಮೊಬೈಲ್ಗಳು. ಸೊ ಇನ್ನು ಫಿಫ್ಟೀನ್ ತೌಸಂಡು ಬರೋ ಥರ ಆಯಿತು ಅಂತ ಹೇಳಿದ್ರೆ, ಫಿಫ್ಟೀನ್ ತೌಸಂಡ್ ನಿಮಗೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಈ ಅರೌಂಡು ಫಿಫ್ಟೀನ್ ತೌಸಂಡ್ ಒಳಗಡೆ ಏನು ಅಂತ ಹೇಳಿದ್ರೆ, ಕ್ಯಾಮ್ರಾಸ್ ನಿಮಗೆ ನಿಮ್ಮ ಪ್ರಯಾರಿಟಿ ಆಗಿರಬಾರ್ದು. ಕ್ಯಾಮ್ರಾಸ್ ಬಂದ್ಬಿಟ್ಟು ನಿಮಗೆ ನಾರ್ಮಲ್ ಆವ್ರೇಜ್ ಏನು ನೋಡ್ತಿರುತ್ತೆ CAMERA, ಆ ಆವ್ರೇಜೆಲ್ಲ ಬರುತ್ತೆ. ಅಷ್ಟೊಂದು ಕ್ಲಾರಿಟಿ ಒಳ್ಳೆ ಗುಡ್ ಫೋಟೋಸ್ ಅಂತೂ ಬರೋದಿಲ್ಲ. ಬಟ್ ನಿಮಗೆ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಎಲ್ಲ ಬಟ್ ಚೆನ್ನಾಗಿರುತ್ತೆ. ಅಷ್ಟೊಂದು.
ನೀವೇನು ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೊಳ್ಳೋಕ್ಕಂತೂ ಆಗೋದಿಲ್ಲ. ಇನ್ನು ನಿಮಗೆ ಫಿಫ್ಟೀನ್ ತೌಸಂಡ್ ನೋಡೋಕೋಯ್ತು ಅಂತ ಹೇಳಿದ್ರೆ, ನೀವು ಬೇಕಾದ್ರೆ Realme P four five ಜಿನ ಕನ್ಸಿಡರ್ ಮಾಡ್ಬೋದು. ಇದು ಆಲ್ಮೋಸ್ಟ್ ನಿಮ್ಗೆ ಎಲ್ಲದರಲ್ಲೂ ಕೂಡ ನಿಮ್ಗೆ ಎಲ್ಲ ಬಾಕ್ಸು ಕೂಡ ಟಿಕ್ ಮಾಡುತ್ತೆ. PERFORMENCE ಇದೆ, ಒಳ್ಳೆ ಬ್ಯಾಟ್ರಿ ಲೈಫ್ ಇದೆ, ನಿಮ್ಗೆ ಒಳ್ಳೆ ಯು ಐ ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಕ್ಯಾಮ್ರಾಸ್ ಕೂಡ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಸೊ ಅಂಡರ್ the fifteen thousand ಬರುತ್ತೆ, ಫೋರ್ಟೀನ್ ಟ್ರಿಪಲ್ ನೈನ್ಗೆ ಇದು ಬರುತ್ತೆ. ನೀವು ಬೇಕಾದ್ರೆ ಇದನ್ನ ಒಳ್ಳೆ ಬಜೆಟ್ ಫೋನ್ ಅಂತ ಬೇಕಾದ್ರೂ ಕನ್ಸಿಡರ್ ಮಾಡ್ಬೋದು. ಇಲ್ಲ, ನಾನು ನಮ್ಮ ಮೊಬೈಲ್ನ ಫಸ್ಟ್ ಮೊಬೈಲನ್ನ ನಮ್ಮ ಪೇರೆಂಟ್ಸ್ ಕೊಡ್ತಾ ಇದ್ದೀನಿ, ನನಗೇನು ಅಡ್ವರ್ಟೈಸ್ಮೆಂಟ್ ಬೇಡ, ಏನು ನಮಗೆ ಗ್ಲಿಚಸ್ ಎಲ್ಲ ಏನು ಬೇಡ, ಒಳ್ಳೆ ಸಾಫ್ಟ್ವೇರ್ ಎಕ್ಸ್ಪೀರಿಯನ್ಸ್ ಬೇಕು ಅನ್ನೋರು Moto G eighty six mobile ಇದೆ. ನಿಮ್ಗೆ ಅರೌಂಡ್ ಇದು ಫಿಫ್ಟೀನ್ ಟು ಸಿಕ್ಸ್ಟೀನ್ ತೌಸಂಡ್ ಬರುತ್ತೆ. ಒಳ್ಳೆ ಯು ಐ ಎಕ್ಸ್ಪೀರಿಯನ್ಸ್ ಇದೆ. ನೀವು ಇದನ್ನು ಬೇಕಾದ್ರೂ ಕೂಡ ಕನ್ಸಿಡರ್ ಮಾಡ್ಬೋದು. ಇಲ್ಲ, ನೀವೇನಾದ್ರು ಒಳ್ಳೆ ಗೇಮರು, ನಾನು ಎಂಟ್ರಿ ಲೆವೆಲ್ ಗೇಮ್ ಆಡ್ತೀನಿ, ನನಗೆ ಅರೌಂಡ್ ಫಿಫ್ಟೀನ್ ತೌಸಂಡಲ್ಲಿ ಒಳ್ಳೆ GAMING ಫೋನ್ ಬೇಕು ಅನ್ನೋರು ಓಪೋ ಅವರಿಂದ Oppo K thirteen five G ಅಂತ ಮೊಬೈಲ್ ಲಾಂಚ್ ಮಾಡಿದ್ರು ಈ ಇಯರು. ನೀವು ಅದನ್ನು ಬೇಕಾದರೂ ಕೂಡ ಕನ್ಸಿಡರ್ ಮಾಡ್ಬೋದು. ಇದು ಅರೌಂಡ್ ಫಿಫ್ಟೀನ್ ತೌಸಂಡ್ ರೇಂಜು. ಇನ್ನು ಟ್ವೆಂಟಿ ತೌಸಂಡ್ ರೇಂಜಿಗೆ ಬಂತು ಅಂತ ಹೇಳಿದ್ರೆ, ಈ ಟ್ವೆಂಟಿ ತೌಸಂಡಲ್ಲಿ ಅರೌಂಡ್ ನಿಮಗೆ ಇಪ್ಪತ್ತು ಮೊಬೈಲ್ಗಳು ನೋಡೋದಕ್ಕೆ ಸಿಗುತ್ತೆ. ತುಂಬ ಅಂದರೆ ತುಂಬ ಆಪ್ಷನ್ಗಳಿದ್ದಾವೆ ಇದರಲ್ಲಿ. ಸೊ ಎಲ್ಲ ಬ್ರ್ಯಾಂಡಿಂದ ಕೂಡ ಮಿನಿಮಮ್ ಟೂ ಮೊಬೈಲ್ ಅಂತ ಸಿಗುತ್ತೆ ನಿಮಗೆ. CAMERA ಮತ್ತು you I experience, battery, over ಆಲು ಅಂದರೆ GAMING ತುಂಬ ಅಂದರೆ ತುಂಬಾ ಸಿಗುತ್ತೆ. ಬಟ್ ಇದ್ರಲ್ಲಿ ನಾನು ನಿಮಗೆ around four to five mobile ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸೊ ನೀವು ಬೇಕಾದ್ರೆ ಅದನ್ನ ಚೆಕ್ಔಟ್ ಮಾಡ್ಬೋದು. ಸೊ ಫಸ್ಟು ನಿಮಗೆ ಸ್ಯಾಮ್ಸಂಗ್ ನೀವೇನಾದರೂ ನೋಡೋ ಥರ ಆಯಿತು ಅಂತ ಹೇಳಿದ್ರೆ, Samsung A thirty five mobile ನಿಮಗೆ ಅರೌಂಡ್ ಏಯ್ಟೀನ್ ತೌಸಂಡ್ ರೇಂಜಿಗೆ ಸಿಗುತ್ತೆ. ಸೊ ಇದು ಈ ಸ್ಯಾಮ್ಸಂಗ್ ಎ ತರ್ಟಿ ಫೈವ್ ಬಂದು ನಿಮಗೆ ವಿತೌಟ್ ಆಫರು. ವಿತ್ ಆಫರ್ ನೋಡೋಕ್ಕೋಯ್ತು ಅಂತಂದರೆ around sixteen thousand five hundred, seventy ತೌಸಂಡ್ಗೆ ನೀವು ಸಿಗ್ಬೋದು. ಒಂದ್ಸಲ ಚೆಕ್ಔಟ್ ಮಾಡಿ. ಸೊ ನಿಮಗೆ ಇದು ಫ್ಲಿಪ್ಕಾರ್ಟ್ ಆರ್ ಅಮೆಜಾನ್ನಲ್ಲಿ ಲಿಸ್ಟ್ ಔಟ್ ಆಗಿರುತ್ತೆ. ಸೊ ನೀವು ಏನಾದರೂ ಫಸ್ಟ್ ಟೈಮು ಅಥವಾ ಸೆಕೆಂಡ್ ಟೈಮು ಒಳ್ಳೆ ಬ್ರ್ಯಾಂಡ್ ಮೊಬೈಲ್ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಈ ಮೊಬೈಲ್ ನೀವು ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. Samsung A thirty five around eighteen ತೌಸಂಡ್ಗೆ ಸಿಗ್ತಾ ಇದೆ. ಸೊ ಇಲ್ಲ, ನಾನು ಯಾವ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ, ನನಗೆ ಒಳ್ಳೆ ಮೊಬೈಲೇ ಬೇಕು ಅರೌಂಡ್ ಟ್ವೆಂಟಿ ತೌಸಂಡ್ ರೇಂಜಲ್ಲಿ ಅಂತ ಹೇಳಿದ್ರೆ, ನಿಮಗೆ ರಿಯಲ್ಮಿ ಅವರ ಪಿ ಫೋರ್ ಪ್ರೋ ಸಿಗ್ತಾ ಇದೆ. ಅರೌಂಡು ನೈನ್ಟೀನ್ ತೌಸಂಡ್ ಟ್ರಿಪಲ್ ನೈನ್ಗೆ, ಅರೌಂಡು ಟ್ವೆಂಟಿ ತೌಸಂಡ್ಗೆ ಸಿಗ್ತಾ ಇದೆ. ಇದರಲ್ಲಿ ಏನು ಅಂತೇಳಿದ್ರೆ, ಒಳ್ಳೆ ಪ್ರೊಸೆಸರ್ನೇ ಕೊಟ್ಟಿದ್ದಾರೆ, ಸ್ನ್ಯಾಪ್ಡ್ರ್ಯಾಗನ್ ಸೆವೆನ್ ಜೆನ್ ಫೋರ್ ಕೊಟ್ಟಿದ್ದಾರೆ, ಒಳ್ಳೆ CAMERA ಅಂತಲೂ ಕೊಟ್ಟಿದ್ದಾರೆ. ಸೊ ನೀವು ಬೇಕಾದ್ರೆ ರಿಯಲ್ಮಿ ಪಿ ಫೋರ್ ಪ್ರೋನ ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ಇಲ್ಲ, ನಾನು ನನಗೆ ಒಳ್ಳೆ CAMERA CAMERA ಮೊಬೈಲ್ನ ನಾನು ನೋಡ್ತಾ ಇದ್ದೀನಿ ಅಂತ ಏನಾದ್ರು ಹೇಳಿದ್ರೆ, ನಿಮಗೆ NOTHING PHONE THREE ಏನೋ ಬೇಕಾದ್ರೂ ನೀವು ಕನ್ಸಿಡರ್ ಮಾಡ್ಬೋದು. ಸೊ ಅದು ನಿಮಗೆ ಟ್ವೆಂಟಿ ಟ್ರಿಪಲ್ ನೈನ್ಗೆ ಸಿಗ್ತಾ ಇದೆ.
ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಬಟ್ ಇದ್ರಲ್ಲಿ ಏನು ಒಂದು ಪ್ರಾಬ್ಲಮ್ಮು ಅಂತ ಹೇಳಿದ್ರೆ, ಇವ್ರು ನಿಮಗೆ ಚಾರ್ಜರ್ ಕೊಡಗಿಲ್ಲ. ಈವನ್ ಚಾರ್ಜರು ಕೊಡಲ್ಲ, ಡೇಟಾ ಓನ್ಲಿ ನಿಮಗೆ ಮೊಬೈಲ್ ಮಾತ್ರ ಕೊಡ್ತಾರೆ. ಚಾರ್ಜರು ಏನಾದ್ರು ಬೇಕು ಅಂತ ಹೇಳಿದ್ರೆ ನಿಮ್ಗೆ around two to three thousand ನೀವು ಎಕ್ಸ್ಟ್ರಾ ನೀವು ಪೇ ಮಾಡಬೇಕಾಗುತ್ತೆ ಇದ್ರ. ಬಟ್ ನಿಮ್ಗೆ ಓನ್ಲಿ ಡೇಟಾ ಕೇಬಲ್ ಮಾತ್ರ ಸಿಗುತ್ತೆ, ಚಾರ್ಜರ್ ಸಿಗೋದಿಲ್ಲ. ನೀವು two thousand rupees extra charge means separate ತೊಗೋಬೇಕಾಗುತ್ತೆ. ಹಂಗೆ ನೋಡೋಕೆ ಹೋದ್ರೆ ನಿಮಗೆ ಅರೌಂಡು ಟ್ವೆಂಟಿ ಟು ಟ್ವೆಂಟಿ ತ್ರೀಗೆ ಆಗ್ಬಿಡುತ್ತೆ. ಸೊ ಇಲ್ಲ, ನನಗೆ ಚಾರ್ಜರ್ ಬೇಕು ಬಾಕ್ಸಲ್ಲಿ, ನನ್ಗೆ ಒಳ್ಳೆ CAMERA ಲವರ್ ಇದ್ದೀನಿ ಅಂತ ಹೇಳಿದ್ರೆ, ನೀವು ಬೇಕಾದ್ರೆ ಮೋಟೋ ಅವರ ಮೋಟೋ ಎಡ್ಜ್ ಸಿಕ್ಸ್ಟಿ ಫ್ಯೂಷನ್ಗೆ ಹೋಗ್ಬೋದು. ಸೊ ಇದು ಕೂಡ ಅಷ್ಟೇ, ನಿಮ್ಗೆ ಒಳ್ಳೆ ಓವರ್ ಆಲ್ ಫೋನ್ ಅಂತಲೇ ಹೇಳ್ಬೋದು. ಬಟ್ ಏನು ಅಂತೇಳಿ, ಓನ್ಲಿ CAMERA ನಂದು ಮೇನ್ ಇಂಟೆನ್ಷನ್, ನನ್ಗೆ ಒಳ್ಳೆ CAMERA ಏನಾದ್ರು ಬೇಕು ಅಂತ ಹೇಳಿದ್ರೆ NOTHING PHONE THREE ಎಗೂ ಕೂಡ ಹೋಗ್ಬೋದು. ಸೊ ನೀವೇನಾದ್ರು ನೆಕ್ಸ್ಟಿಂದ ವಿವೋ ಲವರ್ ಏನಾದ್ರು ಆಗಿದ್ದೀರಾ ಅಂತ ಹೇಳಿದ್ರೆ, ವಿವೋ ಇಂದ ನಿಮಗೆ ಟಿ ಫೋರ್ ಕೂಡ ಸಿಗುತ್ತೆ, ಐಕೋ ಝಿ ಟೆನ್ ಕೂಡ ಸಿಗುತ್ತೆ, ಮೀನ್ಸ್ ಐಕೋ ಝಿ ಟೆನ್ ಮತ್ತು ವಿವೋ ವಿವೋ ಟಿ ಫೋರ್ ಮತ್ತು ಐಕೋ ಝಿ ಟೆನ್ ಬಂದ್ಬಿಟ್ಟು ಎರಡು ಕೂಡ ಒಂದೇ ಮೊಬೈಲು, ಎರಡು ಕೂಡ ಒಂದೇ ಒಂದೇ ಕಂಪ್ನಿನೇ. ಬಟ್ ಏನಂದರೆ ಡಿಫ್ರೆಂಟ್ ಡಿಫ್ರೆಂಟ್ ನೇಮಲ್ಲಿ ಕೂಡ ಕರೀತಾರೆ. ಸೊ ಒಳ್ಳೆ ಕ್ಯಾಮ್ರಾದ ಏನಾದ್ರು ಬೇಕು ಅಂತಂದರೆ ವಿವೋ ಟಿ ಫೋರ್ನ ಬುಕ್ ಬೇಕಂದ್ರೆ ಕನ್ಸಿಡರ್ ಮಾಡ್ಬೋದು ಅಂಡರ್ ಟ್ವೆಂಟಿ ತೌಸಂಡಲ್ಲಿ. ಬಟ್ ಏನು ಅಂತ ಹೇಳಿದ್ರೆ, ಲಾಂಚ್ ಮಾಡಿದ್ದಾಗಿಂದ ಇವತ್ತಿನವರೆಗೂ ಕೂಡ ನಿಮ್ಗೆ ಏನು ಆಫರ್ ಏನು ಕೊಟ್ಟಿಲ್ಲ. ಬಟ್ ಈ ಮೊಬೈಲ್ನ ನೀವು ಬೇಕಾದ್ರೆ ಆಪ್ಷನ್ ಆಗಿ ಇಟ್ಕೊಬೋದು ಅಂಡರ್ ಟ್ವೆಂಟಿ ತೌಸಂಡಲ್ಲಿ. ಸೊ ಇಲ್ಲ, ನಾನು ಸ್ವಲ್ಪ ಬಜೆಟ್ನ ಇನ್ಕ್ರೀಸ್ ಮಾಡ್ಕೊತೀನಿ, ಅರೌಂಡ್ ಟ್ವೆಂಟಿ ಫೈವ್ ತೌಸಂಡ್ವರೆಗೂ ನಾನು ಅದು ಇನ್ಕ್ರೀಸ್ ಮಾಡ್ಕೊತೀನಿ ಅಂತ ಹೇಳಿದ್ರೆ, ಒಳ್ಳೆ CAMERA ಮೊಬೈಲ್ ಬೇಕು ಅಂತ ಹೇಳಿದ್ರೆ, ಸೊ ಅಗೇನ್ ನಿಮಗೆ ವಿವೋ ಟಿ ಫೋರ್ ಪ್ರೋ ಕೂಡ ಬರುತ್ತೆ. ಅರೌಂಡು ಟ್ವೆಂಟಿ ಫೈವ್ ಟು ಇಪ್ಪತ್ತೈದು ಸಾವಿರ, ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ ನಿಮಗೆ ಒಳ್ಳೆ ಫೋನ್ ಅಂತಲೇ ಹೇಳ್ಬೋದು. ನಿಮಗೆ CAMERA ಲವರ್ ಆಗಿದ್ರೆ ಅಂತ ಹೇಳಿದ್ರೆ, ನೀವು ಬೇಕಾದ್ರೆ ಈ ಮೊಬೈಲ್ನ ಕನ್ಸಿಡರ್ ಮಾಡ್ಬೋದು. ಅದ್ರ ಜೊತೆಗೆ ನಿಮಗೆ Nothing Phone three A Pro ಕೂಡ ಇದೆ. ಈ ಮೊಬೈಲ್ನ ಕೂಡ ಅರೌಂಡ್ ಟ್ವೆಂಟಿ ಫೈವ್ ತೌಸಂಡಲ್ಲಿ ಪರ್ಚೇಸ್ ಮಾಡೋದಕ್ಕೆ ಕನ್ಸಿಡರ್ ಮಾಡ್ಬೋದು. ಇನ್ನು ನೀವೇನಾದ್ರು GAMING ಲವರ್ ಆಗಿದ್ದು, ಲೈಕ್ ನಾನು ಒಳ್ಳೆ ಗೇಮಿಂಗು PERFORMENCE ಓರಿಯೆಂಟೆಡ್ ಏನಾದ್ರು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ವಿವೋ ಅವ್ರದ್ದೇ ಸಬ್ ಬ್ರ್ಯಾಂಡ್ ಆಗಿರೋ ಐಕೋ ನಿಯೋ ಟೆನ್ ಆರ್ನ ಬೇಕಾದ್ರೆ ನೀವು ಕನ್ಸಿಡರ್ ಮಾಡ್ಬೋದು. ಸೊ ಇದು ನಿಮಗೆ ಅರೌಂಡ್ ಟ್ವೆಂಟಿ ಫೋರ್ ತೌಸಂಡ್ಗೆ ಸಿಗ್ತಾ ಇದೆ, ಟ್ವೆಂಟಿ ತ್ರೀ ಟ್ರಿಪಲ್ ನೈನ್ಗೆ ಸಿಗ್ತಾ ಇದೆ, two fifty six G B. So ನಿಮ್ಗೆ ಒಳ್ಳೆ ಸ್ನ್ಯಾಪ್ಡ್ರ್ಯಾಗನ್ ಪ್ರೊಸೆಸರ್ ಕೊಟ್ಟಿರೋದ್ರಿಂದ ನಿಮ್ಗೆ ಒಳ್ಳೆ GAMING ಆಡೋದಕ್ಕೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, ಒಳ್ಳೆ PERFORMENCE ಓರಿಯೆಂಟೆಡ್ ಕೂಡ ಕನ್ಸಿಡರ್ ಮಾಡ್ಬೋದು ನೀವು. ಸೊ ಇದು around twenty five thousand twenty five thousand range ಆಯಿತು. Next mid range means around nine next flagship ಮತ್ತು ಮಿಡ್ ರೇಂಜ್ ಈ ಲೆವೆಲ್ಗೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಅಂಡರ್ ತರ್ಟಿ ತೌಸಂಡ್ ತರ್ಟಿ ತೌಸಂಡಲ್ಲಿ ಯಾವ ಮೊಬೈಲ್ನ ಕನ್ಸಿಡರ್ ಮಾಡ್ಬೋದು ಅಂತ ಹೇಳಿದ್ರೆ, ಐಕೋ ಅವರ ನಿಯೋ ಟೆನ್ ಬೇಕಂದ್ರೂ ಕನ್ಸಿಡರ್. ಅರೌಂಡ್ ತರ್ಟಿ ತೌಸಂಡ್ಗೆ ಬೇಕಾದರೆ ನಿಮ್ಗೆ ಈ ಮೊಬೈಲು ನೋಡೋದಕ್ಕೆ ಸಿಗುತ್ತೆ. ನಿಮಗೆ ಸ್ನ್ಯಾಪ್ಡ್ರ್ಯಾಗನ್ದು ಪ್ರೊಸೆಸರ್ನ ಯೂಸ್ ಮಾಡಿದ್ದಾರೆ. So two fifty six G ಬಿನೂ ಇದೆ. ನೀವು ಓವರ್ ಆಲ್ ನಿಮಗೆ performance, camera, battery, U I ಎಕ್ಸ್ಪೀರಿಯನ್ಸ್ಗೆ ಹೇಳಿ ಮಾಡಿಸಿರ್ತಕ್ಕಂಥ ಮೊಬೈಲು. ಈ ಮೊಬೈಲ್ನ ಕನ್ಸಿಡರ್ ಮಾಡ್ಬೋದು. ಇನ್ನು ನೀವೇನಾದರೂ ಒನ್ ಪ್ಲಸ್ ಲವರ್ ಆಗಿದ್ದು ನಿಮ್ಗೆ ಒನ್ ಪ್ಲಸ್ ಮೊಬೈಲ್ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ರೀಸೆಂಟ್ ಆಗಿರೋ ರೀಸೆಂಟಾಗಿ ಲಾಂಚ್ ಆಗಿರೋ ಒನ್ ಪ್ಲಸ್ ನಾರ್ಡ್ ಫೈವ್ನ ನೀವು ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ಬಟ್ ನೀವು ಒನ್ ಪ್ಲಸ್ ನಾರ್ಡ್ ಫೈವ್ನ ಬೇಕಾದ್ರೆ ಆಪ್ಷನ್ ಆಗಿ ಇಟ್ಕೊಬೋದು. ಏನಕ್ಕೆ ಅಂತ ಹೇಳಿದ್ರೆ, ನಿಮ್ಗೆ ಇದ್ರಲ್ಲಿ ಯಾವುದೇ ರೀತಿ ಆಫರ್ ಎಲ್ಲ ಏನು ಕೊಡೋ ನೋಡೋದಕ್ಕೆಲ್ಲ ಏನೂ ಸಿಗೋದಿಲ್ಲ. ಬಟ್ ಅಗೇನ್ ಇಲ್ಲಿ ಮತ್ತೆ ನೀವೇನಾದರೂ ಬ್ರ್ಯಾಂಡ್ ಲವರು, ಬ್ರಾಂಡ್ ಕಾ ಕಾಶಿಯಸ್ ಆಗಿದ್ದೀರಾ, ನಾವು ಒಳ್ಳೆ ಬ್ರ್ಯಾಂಡ್ ಮೊಬೈಲ್ ಬೇಕು ಅಂತ ಹೇಳಿದ್ರೆ, ನಿಮಗೆ ಲಾಸ್ಟ್ ಇಯರ್ ಫ್ಲಾಗ್ಶಿಪ್ ಲೆವೆಲ್ ಆಗಿರ್ತಕ್ಕಂಥ Samsung Galaxy S twenty four F ಇನ ನೋಡೋದಕ್ಕೆ ಸಿಗುತ್ತೆ. ನೀವು ಅರೌಂಡ್ ತರ್ಟಿ ತೌಸಂಡ್ ರೇಂಜಲ್ಲಿ ನೀವೇನಾದರೂ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, Samsung S twenty four F ಇನ ನೀವು ಬೇಕಾದ್ರೆ ನೀವು ಕನ್ಸಿಡರ್ ಮಾಡ್ಬೋದು. ಈ ವರ್ಷ ನೀವು ಬೇಕಾದರೆ ಈ ಮೊಬೈಲನ್ನು ನೀವು ಚೂಸ್ ಮಾಡ್ಕೊಬೋದು. ಮತ್ತೊಂದೇನು ವಿಷಯ ಅಂತ ಹೇಳಿದ್ರೆ, ಸ್ಯಾಮ್ಸಂಗ್ ನೀವು ತೊಗೊಂಡಾಗಲೇ ನಿಮಗೆ ಅವ್ರು ಅರೌಂಡ್ ಮಿನಿಮಮ್ ಅಂದ್ರೆ ಐದು ವರ್ಷ ನಿಮಗೆ ಸಾಫ್ಟ್ವೇರ್ದು ಅಪ್ಗ್ರೇಡು, ಆ್ಯಂಡ್ರಾಯ್ಡ್ದು ಒಳ್ಳೆ ನೆಕ್ಸ್ಟ್ ಏನೇನು ಅಪ್ಗ್ರೇಡ್ ಬರ್ತವೆ ಸೆಕ್ಯೂರಿಟಿದು, ಅದರಲ್ಲಿ ಅವ್ರು ನಿಮಗೆ ಗ್ಯಾರಂಟಿ ಕೊಡ್ತಾರೆ. ಇನ್ನು ನೆಕ್ಸ್ಟು ಮಿಡ್ಡು ಮಿಡ್ ಫ್ಲ್ಯಾಗ್ಶಿಪ್ ಲೆವೆಲ್ಗೆ ಹೋಗೋ ಥರ ಆಯಿತು ಅಂತ ಹೇಳಿದ್ರೆ, ಮಿಡ್ ಫ್ಲ್ಯಾಗ್ ಫ್ಲ್ಯಾಗ್ಶಿಪ್ ಲೆವೆಲ್ ಅಂದರೆ ಅರೌಂಡ್ ಫಾರ್ಟಿ ತೌಸಂಡು. ಫಾರ್ಟಿ ತೌಸಂಡಲ್ಲಿ ನೀವು ಯಾವ ಮೊಬೈಲ್ನ ಕನ್ಸಿಡರ್ ಮಾಡ್ಬೋದು ಅಂತ ಹೇಳಿದ್ರೆ, ಹಾಗೆ ನಿಮಗೆ ಮತ್ತೆ CAMERA ನೀವು ಏನಾದ್ರು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಎರಡು ಆಪ್ಷನ್ ಬರುತ್ತೆ. ಒಂದು ವಿವೋ ಟಿ ಫೋರ್ ಅಲ್ಟ್ರಾ, ಮತ್ತೊಂದು ಓಪೋ ರಿನೋ ಫೋರ್ಟೀನ್. ಇವೆರಡೂ ಕೂಡ ನಿಮಗೆ ರೀಸೆಂಟಾಗಿ ತ್ರೀ ಮಂತ್ಸ್ ಬ್ಯಾಕು ಲಾಂಚ್ ಆಗಿರೋ ಮೊಬೈಲು. ಸೊ ವಿವೋ ಟಿ ಫೋರ್ ಅಲ್ಟ್ರಾದಲ್ಲಿ ಏನು ಅಡ್ವಾಂಟೇಜ್ ಅಂತ ಹೇಳಿದ್ರೆ, ನಿಮಗೆ ಇಲ್ಲಿ ಒಳ್ಳೆ CAMERA ನೋಡೋದಕ್ಕೆ ಸಿಗುತ್ತೆ. ಸೊ ಒಳ್ಳೆ ಫ್ಲ್ಯಾಗ್ಶಿಪ್ ಲೆವೆಲ್ ಸೆವೆಂಟಿ ಏಯ್ಟಿ ತೌಸಂಡಲ್ಲಿ ನೀವು ಯಾವ ಮೊಬೈಲ್ ತೊಗೊಂಡು ಕ್ಯಾಪ್ಚರ್ ಮಾಡ್ತೀರೋ ಗೊತ್ತಾ, ಸೊ ಆ ಲೆವೆಲ್ ನಿಮ್ಗೆ ಒಳ್ಳೆ ಫೋಟೋಸ್ ನೋಡೋದಕ್ಕೆ ಅಂತ ಸಿಗುತ್ತೆ. ಬಟ್ ಓಪೋದಲ್ಲಿ ಏನು ಅಂತ ಹೇಳಿದ್ರೆ, ನಿಮ್ಗೆ ಒಳ್ಳೆ ಬಿಲ್ಡ್ ಕ್ವಾಲಿಟಿ ಮತ್ತು ಬ್ಯಾಟ್ರಿದಲ್ಲಿ ಬ್ಯಾಟ್ರಿ ಏನಾದ್ರು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಓಪೋ ರೆನೋ ಫೋರ್ಟೀನ್ನ ಕನ್ಸಿಡರ್ ಮಾಡಿ. ನಿಮ್ಗೆ ಅಷ್ಟೊಂದು ವರ್ಸ್ಟು ಅಂತ ನಾನು ಹೇಳಲ್ಲ. ಓಪೋ ರೆನೋ ಫೋರ್ಟೀನಲ್ಲಿ ಚೆನ್ನಾಗೇನೇ ಇದೆ. But compare to Vivo T four Ultra ನಿಮಗೆ ಓಪೋ ರೆನೋ ಫೋರ್ಟೀನಲ್ಲಿ ನಿಮಗೆ CAMERA ಕ್ಲಾರಿಟಿ ಆಗಲಿ, ಫೋಟೋ ಕ್ವಾಲಿಟಿ ಆಗಲಿ ನಿಮಗೆ ಅಷ್ಟೊಂದೇನು ಬರೋದಿಲ್ಲ. ನೀವೇನಾದರೂ ನಾನು ಆಗಲೇ ಹೇಳಿದೆ, ಬಿಲ್ಡ್ ಕ್ವಾಲಿಟಿ, ಬ್ಯಾಟ್ರಿ ಏನಾದ್ರು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಓಪೋ ರೆನೋ ಫೋರ್ಟೀನ ನೀವು ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ಇಲ್ಲ, ನನಗೆ ಬಿಲ್ಡ್ ಕ್ವಾಲಿಟಿ ಬೇಕು, ಒಳ್ಳೆ you I experience ಬೇಕು, ಬ್ಯಾಟ್ರಿ ಲೈಫ್ ಬೇಕು, CAMERA ಬೇಕು, ಎಲ್ಲನೂ ಬೇಕು ಅಂತ ಹೇಳಿದ್ರೆ, ರೀಸೆಂಟಾಗಿ ಲಾಂಚ್ ಆಗಿರೋ ಒನ್ ಪ್ಲಸ್ ತರ್ಟೀನ್ ಆರ್ ಆರ್ ನೀವು ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ಸೊ ಇದ್ರಲ್ಲಿ ನಿಮಗೆ ಎಲ್ಲ ಬಾಕ್ಸ್ನ ಟಿಕ್ ಮಾಡೋದಕ್ಕಂತ ಸಿಗುತ್ತೆ.
ಸೊ ಇಲ್ಲ ನಂಗೆ ಒಳ್ಳೆ ಲೈಕ್ ಒಳ್ಳೆ ಫ್ಲ್ಯಾಗ್ಶಿಪ್ ಲೆವೆಲಲ್ಲೇ ಬೇಕು, ಎಸ್ ಸೀರೀಸಲ್ಲೇ ಬೇಕು ಅಂತ ಏನಾದ್ರು ನೀವೇನಾದ್ರು ನೋಡೋಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ, ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎಸ್ ಟ್ವೆಂಟಿ ಫೋರ್ನ ನೀವು ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ತರ್ಟಿ ನೈನ್ ತೌಸಂಡ್ ನೈನ್ ನೈಂಟಿ ನೈನ್ಗೆ ಸಿಗ್ತಾ ಇದೆ. ಒಳ್ಳೆ ಮೊಬೈಲು ಅಂತಲೇ ಹೇಳ್ಬೋದು. ಬಟ್ ಇದೇನು ಅಂತ ಹೇಳಿದ್ರೆ, ನಿಮಗೆ ಬೇಸ್ ವೇರಿಯಂಟಿಗೆ ನೋಡೋದಕ್ಕೆ ಸಿಗುತ್ತೆ, ಒನ್ ಟ್ವೆಂಟಿ ಏಯ್ಟ್ ವೇರಿಯಂಟ್ ನೋಡೋದಕ್ಕೆ ಸಿಗುತ್ತೆ. ಟೂ ಫಿಫ್ಟಿ ಸಿಕ್ಸ್ ಏನಾದ್ರು ಟೂ ಫಿಫ್ಟಿ ಸಿಕ್ಸ್ ಜಿ ಬಿ ಏನಾದ್ರು ಬೇಕು ಅಂತ ಹೇಳಿದ್ರೆ ಫೋರ್ ತೌಸಂಡ್ ರುಪೀಸ್ ನೀವು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಬಟ್ ನಾನು ಸಜೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ, ಅರೌಂಡು ನಿಮಗೆ ಫಾರ್ಟಿ ತೌಸಂಡ್ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ವಿವೋ ಟಿ ಫೋರ್ ಅಲ್ಟ್ರಾಗೆ ಹೋಗಿ. ಇಲ್ಲ ನಾನು ಸ್ವಲ್ಪ ಫೋರ್ ತೌಸಂಡ್ ಎಕ್ಸ್ಟ್ರಾ ನಾನು ಹಾಕೊತೀನಿ, ಒಳ್ಳೆ ಬ್ರ್ಯಾಂಡ್ ಮೊಬೈಲೇ ಬೇಕು ಅಂತ ಹೇಳಿದ್ರೆ ಸ್ಯಾಮ್ಸಂಗ್ ಎಸ್ ಟ್ವೆಂಟಿ ಫೋರ್ ತೊಗೊಳ್ಳಿ. ಬಟ್ ಅದು ತೊಗೊಂಡ್ರು ಕೂಡ ನಿಮಗೆ ಲಾಂಗ್ ಟರ್ಮ್ ನೋಡ್ತಾ ಇದ್ದೀರ ಅಂದರೆ, ತುಂಬ ವರ್ಷ ನಾನು ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಫೋರ್ ಇಯರ್ಸು ಫೈವ್ ಇಯರ್ಸ್ ನೋಡ್ತಾ ಇದ್ದೀರ ಅಂತ ಹೇಳಿದ್ರೆ ಎಸ್ ಟ್ವೆಂಟಿ ಫೋರ್ನ ನೀವು ಬೇಕಾದ್ರೆ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟು ಇನ್ನು ಬಜೆಟ್ ನಿಮ್ಮ ಫಿಫ್ಟಿ ತೌಸಂಡ್ ಏನಾದ್ರು ಬರ್ತಾ ಇದ್ದೀರಾ ಅಂತ ಹೇಳಿದ್ರೆ, ಅಲ್ಲಿ ನಿಮಗೆ ಐಕೋ ಅವರ ತರ್ಟೀನ್ ಫೈವ್ ಜಿ ನೋಡೋದಕ್ಕೆ ಸಿಗುತ್ತೆ, ಫಿಫ್ಟಿ ತೌಸಂಡ್ ನೈನ್ ನೈಂಟಿ ನೈನ್ಗೆ ಸಿಗುತ್ತೆ. ಸೊ ಐಕೋ ಅವ್ರು ಬಂದು ವಿವೋ ಅವರ ಸಬ್ ಬ್ರ್ಯಾಂಡು. ಸೊ ವಿವೋ ಅವ್ರದ್ದು ಅಂತ ಹೇಳಿದ್ರೆ ನಿಮ್ಗೆ ಆಲ್ಮೋಸ್ಟ್ ಅವ್ರ CAMERA ಸೆಂಟ್ರಿಕ್ಗೆ ಬಂದ್ಬಿಡುತ್ತೆ. CAMERA ಇರುತ್ತೆ, ನಿಮ್ಗೆ ಒಳ್ಳೆ ಬ್ಯಾಟ್ರಿ ಇರುತ್ತೆ, PERFORMENCE ಓವರ್ ಆಲ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ ಈ ಬಜೆಟಲ್ಲಿ. ಇಲ್ಲ ನೀವೇನಾದರೂ ಐಫೋನ್ ಲವರ್ ಏನಾದ್ರು ಆಗಿದ್ದೀರ ಅಂತ ಹೇಳಿದ್ರೆ, ಲಾಸ್ಟ್ ಇಯರು ಒಳ್ಳೆ ಫ್ಲ್ಯಾಗ್ಶಿಪ್ ಮೊಬೈಲ್ ಲಾಂಚ್ ಮಾಡಿದ್ರು ಐಫೋನ್ ಅವರು, ಐಫೋನ್ ಸಿಕ್ಸ್ಟೀನ್ನ ಲಾಂಚ್ ಮಾಡಿದರು. ಅದು ನಿಮಗೆ fifty one thousand nine ninety ನೈನ್ಗೆ ಸಿಗ್ತಾ ಇದೆ. ಅಗೇನ್ ಮತ್ತೆ ಇದರಲ್ಲಿ ಏನು ಅಂತ ಹೇಳಿದ್ರೆ, ಐಫೋನ್ ಸಿಕ್ಸ್ಟೀನ್ ಬಂದ್ಬಿಟ್ಟು ನಿಮಗೆ ಇದು base variant, one twenty eight G B variant. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಒನ್ ಟ್ವೆಂಟಿ ಏಯ್ಟ್ ಜಿ ಬಿ ಐಫೋನಲ್ಲಿ ನಿಮಗೆ ಲಾಂಗ್ ಟರ್ಮ್ ನೋಡ್ತಾ ಇರೋ ಅಂತ ಹೇಳಿದ್ರೆ ಏನಕ್ಕಂದ್ರೆ ಏನಕ್ಕೂ ಆಗೋದಿಲ್ಲ. ಒನ್ ಟ್ವೆಂಟಿ ಏಯ್ಟ್ ಅವ್ರು ಕೊಟ್ಟರು ಕೂಡ ಫಾರ್ಟಿ ಪರ್ಸೆಂಟ್ ನಿಮಗೆ ಇನ್ಬಿಲ್ಟ್ ಅಪ್ಲಿಕೇಶನೇ ಆಗೋಗ್ಬಿಡುತ್ತೆ. ಸೊ ಅದರಿಂದ ನಾನು ಕನ್ಸಿಡರ್ ಮಾಡೋದೇನು ಅಂತ ಹೇಳಿದ್ರೆ, ಲೈಕ್ ನೀವು ಟೂ ಫಿಫ್ಟಿ ಸಿಕ್ಸ್ ಜಿ ಬಿನೇ ಕನ್ಸಿಡರ್ ಮಾಡೋದು ಬೆಸ್ಟು ಅಂತ ನಾನು ನಿಮ್ಗೆ ಹೇಳ್ತೀನಿ. ನೀವೇನಾದ್ರು ಫಸ್ಟ್ ಟೈಮು ಆ್ಯಂಡ್ರಾಯ್ಡಿಂದ ಐಫೋನ್ಗೆ ಏನಾದ್ರು ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ಐಫೋನ್ ಸಿಕ್ಸ್ಟೀನ್ನ ಕನ್ಸಿಡರ್ ಮಾಡಿ, ಅದು ಕೂಡ ಟೂ ಫಿಫ್ಟಿ ಸಿಕ್ಸ್ ಜಿ ಬಿನ ಕನ್ಸಿಡರ್ ಮಾಡಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಇನ್ನೊಂದು ಏನು ಅಂತ ಹೇಳಿದ್ರೆ, ನೀವು ಏನಾದ್ರು ಒನ್ ಪ್ಲಸ್ ನೋಡ್ತಾ ಇದ್ದೀರಾ, ಫ್ಲ್ಯಾಗ್ಶಿಪ್ ಲೆವೆಲ್ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಸೊ ನಿಮಗೆ ಒನ್ ಪ್ಲಸ್ ಅಂತೂ ಸಿಗುತ್ತೆ. ಅರೌಂಡ್ ಫಿಫ್ಟಿ ಏಯ್ಟ್ ತೌಸಂಡ್ ರುಪೀಸ್ಗೆ ನಿಮಗೆ ಒನ್ ಪ್ಲಸ್ ಮೊಬೈಲ್ ನೋಡೋದಕ್ಕೆ ಸಿಗುತ್ತೆ. ಸೊ ನೆಕ್ಸ್ಟ್ ಇನ್ನು ಫುಲ್ಲು ಫ್ಲ್ಯಾಗ್ಶಿಪ್ ಲೆವೆಲ್ಗೆ ಬರೋ ಥರ ಇತ್ತು ಅಂತ ಹೇಳಿದ್ರೆ, ಅರೌಂಡು ಸೆವೆಂಟಿ ತೌಸಂಡ್ ನಿಮಗೆ ಲಾಸ್ಟ್ ಇಯರು ತುಂಬ ಅಂದರೆ ತುಂಬ ಹೈಪ್ ಕ್ರಿಯೇಟ್ ಮಾಡಿರ್ತಕ್ಕಂಥ ಮೊಬೈಲ್ ಇದು Samsung Galaxy S twenty four Ultra. So launch ಮಾಡಿದಾಗ ಮೊಬೈಲ್ ನಿಮ್ಗೆ around one lakh twenty to one lakh thirty ರೇಂಜಲ್ಲಿ ಇತ್ತು. ಸೊ ಈ ಸೇಲಲ್ಲಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅರೌಂಡು ಸೆವೆಂಟಿ ಒನ್ ತೌಸಂಡ್ಗೆ ತೊಗೊಂಡು ಬರ್ತಾ ಇದ್ದಾರೆ. ಕಾರ್ಡ್ ಡಿಸ್ಕೌಂಟ್ ಎಲ್ಲ ತೊಗೊಂಡು ಅರೌಂಡ್ ಸೆವೆಂಟಿ ಒನ್ ತೌಸಂಡ್ಗೆ ತೊಗೊಂಡ್ಬರ್ತಾ ಇದ್ದಾರೆ. ಒಳ್ಳೆ ಕ್ರೇಜಿ ಆಫರ್ ಅಂತ ತೊಗೊಂಬರ್ತಾ ಇದ್ದಾರೆ.
ಸೊ ಈ ಬಜೆಟ್ಗೆ ನೀವು ಕಣ್ಣು ಮುಚ್ಕೊಂಡು ಈ ಮೊಬೈಲ್ನ ಪರ್ಚೇಸ್ ಮಾಡ್ಬೋದು. ಇಲ್ಲ, ನನಗೆ ಆ್ಯಂಡ್ರಾಯ್ಡಿಂದ ನಾನು ಆ್ಯಂಡ್ರಾಯ್ಡ್ ತುಂಬ ಸಲ ಯೂಸ್ ಮಾಡಿದ್ದೀನಿ, ನನಗೆ ಆ್ಯಪಲ್ ಮೊಬೈಲೇ ಏನಾದ್ರು ಬೇಕು ಅಂತ ಏನಾದ್ರು ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಐಫೋನಿಂದ ಐಫೋನ್ ಸಿಕ್ಸ್ಟೀನ್ ಪ್ರೋನ ಅವ್ರು ಲಾಂಚ್ ಮಾಡಿದರೆ ಸಿಕ್ಸ್ಟಿ ನೈನ್ ನೈನ್ ನೈಂಟಿ ನೈನ್ಗೆ ಈ ಸೇಲ್ಗೆ ತೊಗೊಂಬರ್ತಾ ಇದ್ದಾರೆ. ನೀವು ಆ ಮೊಬೈಲ್ನ ಕೂಡ ಬೇಕಾದ್ರೂ ಕನ್ಸಿಡರ್ ಮಾಡ್ಬೋದು. ಸೊ ಈ ಎರಡು ಮೊಬೈಲ್ ನಿಮಗೆ ಈ ಸೆಗ್ಮೆಂಟಲ್ಲಿ ಅರೌಂಡ್ ಸೆವೆಂಟಿ ಕೆ ಸೆಗ್ಮೆಂಟಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಇದರಲ್ಲಿ ನಿಮಗೆ ತುಂಬ ಅಂದರೆ ನಾನು ಇಷ್ಟು ಬಿಟ್ಟು ಇನ್ನೂ ತುಂಬ ಅಂದರೆ ತುಂಬಾ ಇದೆ. ಬಟ್ ನಾನು ನಿಮ್ಗೆ ಈ ಶಾರ್ಟರ್ ವೀಡಿಯೋದಲ್ಲಿ ನಿಮಗೆ ಎಲ್ಲನೂ ನಾನು ನಿಮಗೆ ಕವರ್ ಮಾಡೋದಕ್ಕಂತೂ ಆಗೋದಿಲ್ಲ. ಆಲ್ಮೋಸ್ಟ್ ಆಲ್ ನಾನು ನನಗೆ ಗೊತ್ತಿರೋ ಮಟ್ಟಿಗೆ ಬೆಸ್ಟ್ ಮೊಬೈಲ್ನ ನಾನು ನಿಮಗೆ ಇದ್ರಲ್ಲಿ ನೋಡೋಕಂತ ಹೇಳ್ತಾ ಇದ್ದೀನಿ. ಸೊ ಇನ್ನು ನಿಮ್ಮ ಸಜೆಷನ್ ಏನಾದರೂ, ಲೈಕ್ ನಿಮ್ಮ ಚಾಯ್ಸ್ ಏನಾದರೂ ಅರೌಂಡ್ ನೈಂಟಿ ತೌಸಂಡ್ ಏನಾದ್ರು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಿಮಗೆ ಅದರಲ್ಲಿ ಸಿಗೋದು ನಿಮಗೆ ಒಂದೇ ಒಂದು ಅಂತ ಹೇಳಿದ್ರೆ ಐಫೋನ್. ಐಫೋನಿಂದ ನಿಮಗೆ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸು ನೋಡೋದಕ್ಕಂತೂ ಸಿಗುತ್ತೆ. ಇದರಲ್ಲಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲನೂ ಸಿಕ್ಬಿಡುತ್ತೆ. Camera, U I, battery, security, ತಿರ್ಗಾ ಆಮೇಲೆ ಡಿಸ್ಪ್ಲೇ ಕ್ವಾಲಿಟಿ, experience, almost A to Z ಏನೇನು ಬೇಕು ಎಲ್ಲನೂ ನೋಡೋದಕ್ಕೆ ಸಿಗ್ತಾ ಇದೆ ನಿಮಗೆ. ಮೊಬೈಲ್ಗಳನ್ನ ಬಿಟ್ಟು ಕೂಡ ತುಂಬ ಅಂದರೆ ತುಂಬ ಮೊಬೈಲ್ ನಿಮಗೆ ಸೇಲಲ್ಲಿ ಹೋಗ್ತಾ ಇದೆ. ಅವನ್ ತಗೊಳ್ಳೋದಕ್ಕಿಂತ ಮೊದಲು ಅಫಿಷಿಯಲ್ ವೆಬ್ಸೈಟ್ಸ್ನ ಒಂದ್ಸಲ ಚೆಕ್ ಮಾಡಿ, ಫ್ಲಿಪ್ಕಾರ್ಟು, ಅಮೆಝಾನ್ ಒಂದ್ಸಲ ಚೆಕ್ ಮಾಡಿಬಿಟ್ಟು ನೀವು ತೊಗೊಳ್ಳಿ. ಸೊ ಇನ್ನೊಂದೇನು ಅಂತ ಹೇಳಿದ್ರೆ, ತೊಗೊಳ್ಳೋದಕ್ಕಿಂತ ಮುಂಚೆ ಒಂದು ಕ್ರಾಸ್ ಚೆಕ್ ಮಾಡಿ. ಸೊ ನಿಮ್ಗೆ ಏನು ನೀಡಿದೆ, ನೀವೇನು ತೊಗೊತಾ ಇದ್ದೀರಾ, ಇಷ್ಟು ಡಿಸ್ಕೌಂಟ್ ಬರುತ್ತೆ ಅನ್ನೋದನ್ನು ಒಂದ್ಸಲ ಕ್ರಾಸ್ ಚೆಕ್ ಮಾಡಿಕೊಂಡು ತಗೊಳ್ಳಿ. ಸುಮ್ಮನೆ ಅಮೌಂಟ್ನ ಅಮೌಂಟ್ ಇದೆ ಅಂತ ಅಂದ್ಬಿಟ್ಟು ತೊಗೊಳ್ಳೇಬೇಕು ಅಂತ ಅಂದ್ಬಿಟ್ಟು ನಿಮ್ಮ ಅಮೌಂಟ್ನ ತುಂಬ ಬ್ಲೈಂಡಾಗಿ ತಗೊಳ್ಳೋದಕ್ಕಂತೂ ಹೋಗ್ಬೇಡಿ. ಯಾಕಂದ್ರೆ ನೀವು ತುಂಬ ಕಷ್ಟಪಟ್ಟು ದುಡ್ದಿರ್ತಕ್ಕಂಥ ಮನಿ ಯಾವುದಾದ್ರು ರಾಂಗ್ ಮೊಬೈಲ್ನ ತಗೊಂಡು ತುಂಬ ಸಫರ್ ಪಡೋದಕ್ಕಿಂತ ಸ್ವಲ್ಪ ಯೋಚನೆ ಮಾಡಿ. ಇನ್ನೂ ಒಂದಿನ ಟೈಮ್ ಇದೆ, ಸ್ವಲ್ಪ ಯೋಚನೆ ಮಾಡಿ ಆದಷ್ಟು ಬೇಗ ಮೊಬೈಲ್ನ ತಗೊಳ್ಳಿ ಅಂತ ಅಂದ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿರೋ ಗೊತ್ತಲ್ವ ಏನು ಮಾಡಬೇಕು ಅಂತ. ವಿಡಿಯೋನ ಶೇರು ಮತ್ತು ಲೈಕ್ ಮಾಡಿ, Manji Tech Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, ನಮಸ್ಕಾರ.